Ticket ticket ticket. A B C D E. ಚಪ್ಪಲಿ ಹೊಡೆದ. ಕ್ಲಾಸ್ ಬಿಸ್ರಾಮ್.
ಕ್ಲಾಸ್ ಸಾವಧಾನ್.
ಮಚ್ಚ, ನಿನ್ನೊಂದು ಹುಡುಗಿ ನೋಡಿನ್ಲಿ, ಏನ್ ತಿಂಡಿಲಿ, ಭಾರಿ ಗಿಚ್ಚ ಹೋಗ್ ಮಚ್ಚ ಹುಡುಗಿ. ಮಚ್ಚ, ಯಾರ್ಲೇ? ನಿಮ್ಮ ಹುಡುಗಿಲೇ ಮಚ್ಚ.
ಏನ್ ಕೆಲಸ ಮಾಡ್ತೀಯ?
ಹೊಲಕ್ ನೀರ್ ಹಾಸಕ್ ಹೋಕನ್ರಿ. ನಸಕ್ನ ಆರಕ್ ಲೈಟ್ ಬಂದಿರ್ತಾವ್ರಿ, ನೀರ್ ಹಾಸಕ್ ಹೋಕನ್ರಿ. ಚಂಜಾಳಿ ಮನಿಗ್ ಬಂದ ಮಕ್ಕೊಂಡ್ಬಿಡ್ತೀನ್ರಿ.
ಕರಿಯ, ನನ್ನನ್ ಪ್ರೀತಿಸ್ತೀಯಲ್ವೋ?
ನೀವು ಒಂದ್ ಜೋಡಿ ಹೊಲಕ್ ನೀರ್ ಹಾಸಕ್ ಹೊಕ್ಕನಂದ್ರ ನಿಮ್ಮನ್ ಪ್ರೀತಿ ಮಾಡ್ತಾನ್ರಿ ಅವ.
ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಕರೆ ಮಾಡಲು ನಿಮ್ಮ ಬಳಿ ಮಾನ್ಯವಾಗಿರುವ ರೀಚಾರ್ಜ್ ಪ್ಲಾನ್ಸ್ ಲಭ್ಯವಿಲ್ಲ. ದಯವಿಟ್ಟು ತಕ್ಷಣ ರೀಚಾರ್ಜ್ ಮಾಡಿ.
ನೀವೆಲ್ಲ ಅನ್ಕೊಂಡಿದ್ದೀರಾ ನಾ ಸಿಂಗಲ್ ಆಗಿದ್ದೀನಿ ಅಂತ. ನಿಜವಾಗ್ಲೂ ಸಿಂಗಲ್ ಆಗಿದ್ದೀನಿ. ತಂಗಿ, ಒಂದ್ಸಲ ಸ್ಮೈಲ್ ಮಾಡು.
ಮಚ್ಚ, ನಿಂಗೊಂದು ಕತೆ ಹೇಳೇನ? ಹಿಂಗ ಒಂದು ಊರಾಗ ನಾಯಿ ಇತ್ತತ್ತ. ಹ್ಞೂ, ಅದ ಹ್ಞೂ ಅಂದರ ಬಾಯಾಗ ಹುಚ್ಚಿ ಒಯ್ತಿತ್ತತ್.
ದೋಸ್ತ, ಅಲ್ಲಿ ಹುಡುಗಿ ಹೊಂಟ ನೋಡು, ತಿಂಡಿಲ್ಲದಾಳು.
ಯಾರು ಹಾಕಿ? ಅವ್ರ ಅಣ್ಣಗಳು ಮೂರು ಮಂದಿ ಅರ್ಲೆ.
ಅಣ್ಣಗಳು ಮೂರು ಬಂದಿದಾರು. ನಾ ಜೋಕ್ ಮಾಡ್ಲಿ, ಆಕಿ ನಮ್ಮ ತಂಗಿ ಸಮಾನ. ಹಾಯ್ ದೋಸ್ತ್.
ಹಾಯ್.
ಅಲ್ಲಿ ನೋಡ್ಲೆ, ಹುಸುಳು ಮಗ ಹೊಂಟಾನು.
ಅವನಕ್ಕೆ ದೊಡ್ಡ ಹುಸುಮ ನೆನೆದಿಲೆ.
ಮರಳಿ ಬಾರದೂರಿಗೆ ಎದೆಯೊಡೆದುಕೊಂಡು ನಮ್ಮ ಊರ.
ಅಣ್ಣ, ಇದೊಂದು ಓದ್, ನಾನು ಇದು ಓದಾಕ ಬರತೈತಿ. ನೀವು ಓದ್ಮೇಲೆ ಒಂದು 500 ರೂಪಾಯಿ ಕೊಡ್ತೀನಿ ನಿನಗೆ.
ಲೇ, ನೀನು ಲವ್ ಮಾಡಿ ನಾನು ಸಾಕಾಯ್ತು, ನನ್ನ ಜೀವನನ ಹಾಳಾಗಿ ಹೋಯ್ತು. ಅದಕ್ಕಾರ ನೀನು ಲವ್ ಮಾಡಿ ಅನ್ಸಲ ಆಯ್ತು ನನಗೆ. ಇಟ್ಟಾಯ್ತು ನನಗ್ರ.
ಅಣ್ಣ, ನೀವು ಮಾತಾಡಿದ್ರೆ ಇಟ್ಟೋ ತಕ್ಕ ಇದ್ರ ರೆಕಾರ್ಡ್ ಆಗೈತಿ. ಓದ್ ನಿಮ್ಮ ಹುಡುಗಿ ಕೈ ತೋರ್ಸ್ ನಾನು.
ಏ ಅಣ್ಣ, ಬ್ಯಾಡ ಅಣ್ಣ, ನಿನ್ನ ಕಾಲು ಬೋತ್ ಅಣ್ಣ.
ಅಣ್ಣ, 1000 ರೂಪಾಯಿ ಕೊಡೋಣ ನಾನು.
ಅಣ್ಣ ಅಣ್ಣ, ಅಣ್ಣ, ರೊಕ್ಕ ತಗೋಕರೆ ಹುಡುಗಿ ಹೋಗಿ ತೋರಿಸ್ಬಿಡು ಅಣ್ಣ.
ಇಲ್ಲಿ ತೋರ್ಸಲ್ಲ ಅಣ್ಣ, 1000 ರೂಪಾಯಿ ಕೊಡು.
ಇದು ಅಣ್ಣ, 1,000 ರೂಪಾಯಿ ಅಣ್ಣ. ಅಣ್ಣ, ಜಿಂಟ್ ಮಾಡು ಅಣ್ಣ.
ಇಲ್ಲ ಇಲ್ಲ ಅಣ್ಣ, ಮಾತು ಮಾತು.
ಅಣ್ಣ, ಒಂದು ಸಿಗರೇಟ್ ಕೊಡೋಣ.
ಯಾವ್ದು ಕೊಡ್ಲಿ?
ಹುಡುಗಿ ಬಿಡ ಅಂತ ಕೊಡೋಣ.
ಅದಕ್ಕೆ ಹೆಸರಿಲ್ಲ ಅಣ್ಣ. ಇವ ನಮ್ಮ ದೋಸ್ತ ಅದಾನು, ಇವನಿಗೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ. ಸೊ ಲೈಕ್ ಮಾಡಿ, ಫಾಲೋ ಮಾಡಿ.
ಕಮೆಂಟು ಮಾಡತ್ ಹೇಳ.
ಹಲೋ ರೀ ಸರ್,
ಹಲೋ,
ನಿಮ್ಮ ಅಕೌಂಟ್ ಬ್ಯಾನ್ ಆಗಿತ್ತು ರೀ.
ಯಾವ ಅಕೌಂಟ?
ಬ್ಯಾಂಕ್ ಅಕೌಂಟ್ ರೀ.
ಬ್ಯಾಂಕ್ ಅಕೌಂಟಾ? ನಾ ಎಲ್ಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ಅಂತೇಳಿ ಗಾಬರಿ ಆಗಿದ್ನಿ. ಆಯ್ತಾಯ್ತು, ಸರಿ ಬಿಡು, ಹೋಲ್ ಬಿಡು. ಏನಾತ?
ಏನಾತ? ರೋಡ್ ಮೇಲೆ ಚಲ್ತೇನೆ ಬರ್ಲಾಕ ಬರತ್ತಿಲ್ಲ ನಿಂಗೆ?
ರೋಡ ನಿಮ್ಮ ಅಪ್ಪ ಅಂದನ?
ರೋಡ ನಿಮ್ಮ ಅಪ್ಪಂದಾನ?
ಬರೀ ಟಚ್ಚರೇ ಮಾಡಿನಿ.
ಏನಾತು? ಟಚ್ ಮಾಡ್ಬೇಕು ನಿನ್ನ. ನಡೆ.
ಬಡ್ದಿತ್ತೇಳಿ ಬಿಟ್ಟಿನ ಮತ್ತೆ ನೀನು, ಇಲ್ಲ ಅಂದ್ರೆ ಇತ್ತ ನಿಂದು.
ಏನಾತು?
ಅಲ್ಲಿ ಹಂದಿ ಡೇರ್ ಬಂದ್ರೆ ನಾ ಯಾಕ್ ಕೊಡ್ಬೇಕು?
ನಿಮ್ ದೋಸ್ತರು ಇರ್ಬೋದು ಹುಲಿ, ಸಿಂಹ, ಚಿರತೆ, ಆದ್ರ ನಮ್ ದೋಸ್ತರು ಅದಾರ ನಾಯಿಗಳು.
ಜರ ಅರ್ಜೆಂಟ್ ಆಯ್ತು, ಗಾಡಿ ಕೊಡು. ಹಲೋ
ದೋಸ್ತ್, ಗಾಡಿದ ಬ್ರೇಕ್ ಫೇಲ್ ಆಗಿತ್ತು ದೋಸ್ತ್, ಸಾವಕಾಶ ಹೊಡಿ.
ದೋಸ್ತ್, ಹೇಳಿ ಪಾಡ್ ಮಾಡಿದ್ರೆ ಗಾಡಿ ಮ್ಯಾಗಿನ್ ಬೀಳ್ತೀನಿ. ಹಾಂ, thanks thanks ದೋಸ್ತ್, thanks.
ಅಣ್ಣ, ಇದ್ರೊಳಗೆ ಏನು ಬರ್ದಾರ ಜರ ಓದಿ ಹೇಳ.
ಒಂದು ಬಡಿ ಆಮೇಲೆ ಹೇಳ್ತೀನಿ.
ಈಗ ಹೇಳ.
ಒಂದು ಬಡಿ ಆಮೇಲೆ ಹೇಳ್ತೀನಿ.
ಈಗರೆ ಹೇಳ.
ಹೊಸಡಿಕೆ ಇದ್ರಾಗ ಬರ್ದಿದ್ದ ಒಂದು ಬಡಿ ಆಮೇಲೆ ಹೇಳ್ತೀನಿ.
ಗಾಡಿ ಮ್ಯಾಗ ಆಗುತ್ತೆ, ಗಾಡಿ ಸ್ಟ್ಯಾಂಡ್ ಮುರಿತಂದ್ರೆ ನಿಮ್ಮ ಅಪ್ಪ ಕೊಡ್ತಾನು.
ಗಾಡಿನ ನಂದೈತಿ ಅಣ್ಣ.
ದೋಸ್ತ, ಏನ್ ಮಾಡತ್ತಿಲ್ಲ?
ಏನಿಲ್ಲ ದೋಸ್ತ, ರೀಲ್ಸ್ ನೋಡಕತ್ತೀನಿ.
ರೀಲ್ಸ್ ಏನು ನೋಡ್ತೀವಿ? ಫೋಟೋ ಹೊಡಿಯೋ ನಾನು. ಇಟ್ಟು ಚಂದ ರೆಡಿಯಾಗಿ ಬಂದಿನಿ, ಒಂದು ಫೋಟೋ ಹೊಡಿಯೋ.
ಮಚ್ಚ, ತಿಂಡಿಲೆ ಬತ್ತ ಫೋಟೋ.
ಹೌದಾ? ನೋಡುನ್ ತೊಂಬ ಇಲ್ಲಿ. ಫೋಟೋ ಹೊಡಿಯೋ ಅಂದ್ರೆ ಏನು ನೋಡಿದ್ವು?
ಮಚ್ಚ, ಅದು ನಿನ್ಗತ್ಲೆ ಕಾಣಿಸ್ಲೆ.
ಎಂತ ದೋಸ್ತ್ ಲೇ ನೀ?
ಅವಳ ಅಂದಾನ ಕುರಿತೆ ಮನಸ್ಸು ಬರೆದಂತ ಗೀತೆ ಬಳಿಗೆ ನೀ ಬಂದು ಕೇಳಬಾರದೆ ಇನ್ನು ಎಂದು.
ಅಣ್ಣ, ಬಸ್ ಹತ್ತನೇ ಮ್ಯಾಗಿಂದ ಹೋಗತ್ತೇನ?
ಹತ್ತನೇ ಮ್ಯಾಗಿಂದ ಹೋಗಲ್ಲ ತಮ್ಮ, ಹತ್ತನೇ ಬಡ್ಡೆ ಅಂತ ಹೋಗತ್ತೆ. ಎಲ್ಲಿಂದ ಬರ್ತಿರೋ ಅಂಡೆ?